ಎಳ್ಳು ಬೆಲ್ಲದ ಸಿಹಿತನದಂತೆ ನಿಮ್ಮ ಬದುಕು ಸಿಹಿಯಾಗಿರಲಿ, ಸೂರ್ಯನ ಕಿರಣಗಳಂತೆ ನಿಮ್ಮ ಜೀವನ ಪ್ರಶಾಂತವಾಗಿರಲಿ ಅಂತ ಹೇಳ್ತಾ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಭೋಗಿ ಹಬ್ಬ ಎಲ್ಲರೂ ಹೇಗೆ ಆಚರಿಸ್ತಾ ಇದ್ದೀರಾ ಅಂತ ನನ್ನ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ನನ್ನ ಪ್ರೀತಿ ವೀಕ್ಷಕರಿಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಹೊಸ ವ್ಯೂವರ್ಸ್ಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ತಿಳಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕನ್ನಮ್ಮ ಕಲೆಕ್ಷನ್ ಕಾರ್ಟೂನ್ ಚಾನಲ್ ಒಳಗೂ ವಿಡಿಯೋ ಹಾಕಾಕತ್ತೀನಿ, ತಂದೆ ತಾಯಿ ಇಲ್ಲದ ಅನಾಥ ಹೆಣ್ಣು ಮಗು ಅಂತ, ಅದನ್ನು ನೋಡ್ರಿ, ಅದನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಾಕತ್ತೀನಿ. ನನ್ನ ಪ್ರೀತಿ ವೀಕ್ಷಕರಿಗೆ, ನಿನ್ನೆ ಒಬ್ಬರು ನನ್ನ ವೀಕ್ಷಕರು ಕಮೆಂಟ್ ಹಾಕಿದರು, ನೀವು ಉತ್ತರ ಕರ್ನಾಟಕದವರಾಗಿ ಯಾಕೆ ನೀವು ಬೆಂಗಳೂರು ಭಾಷೆ ಮಾತಾಡ್ತೀರಿ, ಉತ್ತರ ಕರ್ನಾಟಕನ ಭಾಷೆ ಮಾತಾಡ್ರಿ ಅಂತೇಳಿ. ಈಗೀಗ ಎಲ್ಲ ಕಡೆ ಕಾಮನ್ ಆಗಿಬಿಟ್ಟೈತ್ರಿ. ಏನು ಗೊತ್ತಾ, ಹಂಗೆ ಹೇಳಕತ್ತ ನಿಮ್ಗೆ ಎಲ್ಲರೂ ಒಂಥರ ಫ್ಯಾಷನೇಬಲ್ ಆಗಿ ಮಾತಾಡೋದು ಕಾಮನ್ ಆಗೈತಿ. ಅದರಲ್ಲೂ ಕೂಡ ಮೊದಲು ಹೇಳ್ತೀನಿ, ಹಳ್ಳೀಲಿ ಕೂಡ ಮಾತಾಡೋದು ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಹಾಕೊಳ್ಳೋ ಒಡವೆ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಇರೋ ಅಂತಸ್ತು ಮೇಲೆ ಡಿಪೆಂಡ್ ಆಗಿರುತ್ತೆ, ಅವ್ರು ಹಾಕೊಳ್ಳೋ ಬಟ್ಟೆ ಮೇಲೆ ಡಿಪೆಂಡ್ ಆಗಿರುತ್ತೆ ಇವ್ರನ್ನ ಯಾವ ರೀತಿ ನೋಡಬೇಕು ಅಂತ. ಫಸ್ಟ್ ನಮ್ಮನ್ನು ಜನ ನೋಡೋದೇ ಹಿಂಗೆ, ಇವಳು ಹೆಂಗೆ ಬಂದಾಳ, ಮೇಲಿಂದ ಹಿಡಿದು ಕೆಳಗಿನವರೆಗೂ ನೋಡ್ತಾಳೆ. ಏ ಇವ್ಳ ಕೊಳ್ಳಲ್ಲಿ ಬಂಗಾರ ಐತಾ, ಹಾಂ ಇವ್ರು ಹಾಕೋ ಬಟ್ಟೆ ಹೋ ಚಲೋ ಐತಪ್ಪ, ಇಸ್ತ್ರಿ ಅರಿವಿ ಐತಿ, ಆಯಿತು ಇವರು ನೋಡಕ್ಕೆ ಹಾಂ ಪರವಾಗಿಲ್ಲ ಬಿಡು, ಮಾತಾಡ್ಬೋದು ಇವ್ರ ಜೊತೆ. ಅದೇ ಒಂದು ಸ್ವಲ್ಪ ಸಿಂಪಲ್ ಕಾಟನ್ ಸಾಡಿ ಉಟ್ಕೊಂಡು ಕೊಳ್ಳಾಗ ಒಂದು ಕರಿಮಣಿ ತಾಳಿ ಹಾಕ್ಕೊಂಡು ಹೋಗಿ ನಿತ್ರ, ಐ ಇದ್ರಂತೇಳಿ ಏನಿಲ್ಲನೋ, ಇದು ನೋಡಕ್ಕೆ ನೋಡಿ ಹಿಂಗೈತೆ, ಇದನ್ನೇನು ಮಾತಾಡ್ಸೋದು ಬಿಡು ಕೊಜ್ಜ ಅನ್ನೋನು, ಈ ಥರನೂ ಇರ್ತಾರೆ. ಎಲ್ಲ ಕಡೆ ಅಂತಲ್ಲ, ಕೆಲವೊಬ್ರು ಇರ್ತಾರೆ. ನನ್ನ ನೋಡೋ ಸ್ವಭಾವನ ಹಂಗೈತಿ. ಈಗ ನಾನು ಒಂದು ಸೀರೆ ಬಿಸ್ನೆಸ್ ಮಾಡಾಕತ್ತೀನಿ, ನಿಮ್ಗೆ ಹೇಳ್ತೀನಿ, ನಾನು ಎಷ್ಟು ಕಮ್ಮಿಗೆ ಹಾಕೊಡತ್ತೇನಂದ್ರೆ ಆ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ ನಾನು, ಐವತ್ತು ರೂಪಾಯಿ ಮೇಲೆ ನಾನು ಯಾವತ್ತೂ ಐವತ್ತಲ್ಲ ರೀ ಇಪ್ಪತ್ತು ರೂಪಾಯಿನಲ್ಲಿ ಬಂದ್ರೆ ಸಾಕು ಅಂತ ಹೋಗಕತ್ತೇನೆ ನಾನು. ಅಷ್ಟು ಪ್ರಮಾಣವಾಗಿ ಹೇಳತ್ತೀನಿ, ಆ ಕನ್ನಮ್ಮನ ಮೇಲೆ ಇದನ್ನ ಮಾಡಿ ಹೇಳಕತ್ತೇನೆ ನಾನು. ನಾನು ಹೆಚ್ಚಿಗೆ ರೊಕ್ಕನೇ ತೊಗೊಂಡಿಲ್ಲ, ಯಾರ ಹತ್ರನೂ ಹೆಚ್ಚಿಗೆ ರೊಕ್ಕ ತಿಂದದ್ದು ಗೊತ್ತಿಲ್ಲ. ಆದರೆ ನಮ್ಮ ಏರಿಯಾದಲ್ಲೇ, ನಮ್ಮ ಇದರಲ್ಲೇ ಹಳ್ಳೀಲಿ ನಮ್ಮ ಊರಲ್ಲಿ ಮಾತಾಡಕತ್ತಾರ, ಅಯ್ಯೋ ಈಕಿ ಐವತ್ತು ರೂಪಾಯಿ ಇಲ್ಲ, ಈಕಿ ಕಡೆಸೆ ಡಬಲ್ ರೇಟೆಡ್ ಸೀರೆ ಮಾಡತ್ತಾರ, ತೊಗೋಬೇಡ್ರಿ ಅಂತ ಹೊಟ್ಟೆ ಕಿಚ್ಚಿನ ಜನ ಮಾತಾಡಕತ್ತಾರ. ಎಷ್ಟು ಹೊಟ್ಟೆ ಕಿಚ್ಚು, ನನ್ನ ಗಂಡಗೆ ಆರಾಮಿಲ್ದಂಗೆ ಮಾಡಿ ಊರು ಬಿಟ್ಟು ಹೋಗಿ ಊರಲ್ಲಿ ಇಡುವಂಗೆ ಮಾಡಿದ್ರು. ಈಗ ನಾನು ಹೆಂಗೋ ಜೀವನ ಕಟ್ಕೊಂಡು ಜೀವನ ಸಾಗಿಸ್ಬೇಕು ಅನ್ನುವಾಗ ಈ ರೀತಿ ಹೊಟ್ಟೆ ಕಿಚ್ಚುಪಟ್ಟು, ಏ ಕೆತ್ತಲ್ ರೊಕ್ಕ ಸೀರೆ ರೇಟ್ ಜಾಸ್ತಿ ಐತೆ, ಅದಕ್ಕೆ ಕೆತ್ರ ಸೀರೆ ತೊಗೋಬೇಡ್ರಿ ಅಂತ ಹೋಗಿ ಹೇಳಕತ್ತಾರ. ಇಂಥ ಜನ ಇರ್ತಾರ, ನೀವೇ ಅರ್ಥ ಮಾಡ್ಕೊಳ್ಳಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಹೇಳೋದಿಷ್ಟೇ, ಯಾರಾದರೂ ಒಂದು ಸ್ವಲ್ಪ ದುಡಿದು ಹೊಟ್ಟೆಪಾಡು ತಿಂತಾ ಇದ್ದಾರೆ ಅಂದರೆ ಇವ್ರು ಯಾಕೆ ಬೆಳಿತಾರಪ್ಪ, ಇವ್ರನ್ನೆಲ್ಲೇ ಕಾಲಲ್ಲಿ ಹಾಕಿ ಒಸಕಿ ತುಳಿಬೇಕು ಅನ್ನೋ ಥರ ಜನ ಅದಾರ. ನನ್ನ ಅನುಭವ ಆಗಿದೆ. ನಿನ್ನೆ ಒಬ್ಬರು ಬಂದಿದ್ರು ನನ್ನ ಹತ್ರ ಸೀರೆ ಒಯ್ಯಕ್ಕೆ. ಏ ಬೆಳಗಾಮಲ್ಲಿ ಹೋದ್ರೆ ಎಂಥವು ಬೇಕಂಥವು ಸೀರೆ ಸಿಗ್ತಾವೆ, ಮತ್ತು ಅಕ್ಕಿ ಹತ್ರ ಯಾಕೆ ಹೋಗಿ ತೊಗೊಳತ್ತೀಯ, ಅಲ್ಲಿ ಹೋಗಿ ಬೆಳಗಾಮಲ್ಲಿ ನಿಂಗೆ ಎಂಥವು ಬೇಕಂತ ಸೀರೆ ಸಿಗ್ತಾವಂತ ಹೇಳಿದ್ರಂತೆ. ತೊಗೊಳಕ್ಕೆ ಬಂದವ್ರನ್ನ ಅಡ್ಡದಾರಿಲಿ ಇದು ಮಾಡತ್ತಾರ. ಯಾಕೆ ನಾವು ನಿಯತ್ತಾಗಿ ದುಡಿದು ತಿಂತಿರ್ತೀವಿ, ಯಾವುದೋ ಅಡ್ಡದಾರಿ ಹಿಡಿದೆ ಕೆಟ್ಟ ಕೆಲಸ ಮಾಡಿದೆ ಮಕ್ಕಳ ಮರಿ ನೋಡ್ಕೊಂಡು ನಿಯತ್ತಾಗಿ ದುಡಿಯೋರಿಗೆ ಕಾಲನೇ ಇಲ್ಲ ರೀ ಇಲ್ಲಿ. ಅಷ್ಟು ಹೊಲಸು ಬುದ್ಧಿಗಳು ಜನ ಅದಾರ. ಆ ಜನಗಳ ಮಧ್ಯೆ ನಮ್ಮಂಥವ್ರು ಬದುಕ್ತಿರ್ತೀವಲ್ಲ, ಹೆಂಗಾರಪ್ಪ ದೇವ್ರ ಅಂಥವ್ರ ಒಳ್ಳೇದು ಮಾಡ್ತಾನ ಅಂತ ಅನ್ಕೊಂಡಿದ್ದೀನಿ ನೋಡ್ರಿ. ನನಗೆ ಮಾಡೋ ಮೋಸಕ್ಕೆ ಕನ್ನಮ್ಮ ಅವರಿಗೆ ತಕ್ಕ ಪ್ರತಿಫಲ ಕೊಡ್ತಾಳೆ. ನನ್ನ ಗಂಡ, ನನ್ನ ಮಕ್ಕಳು, ನಾನು ಅನುಭವಿಸ್ತಾ ಇರೋ ಈ ನೋವಿಗೆ ನನ್ನ ಗಂಡ ಈ ಹಬ್ಬ ಮನೇಲಿ ನಾವು ಮಕ್ಕಳು ಮಾರಿ ನಾವಷ್ಟೇ ಇದ್ರೆ ನನ್ನ ಗಂಡಗೆ ಹುಷಾರಿಲ್ಲ. ಬೆಳಗಾವಲ್ಲಿ ಹಾಸ್ಪಿಟ್ಲಾಗದ ನನ್ನ ಗಂಡ. ನಾನು ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿಕೊಂಡು ಹೆಂಗೋ ಜೀವನ ಸಾಗಿಸ್ತಾ ಇದ್ದೀನಿ. ಹಬ್ಬನೇ ಮಾಡಬಾರ್ದು ಅಂತ ಇತ್ತು ನನ್ನ ಜೀವನದಲ್ಲಿ. ಅಯ್ಯೋ ಇಲ್ಲ, ದೇವ್ರ ತೊಗೊಂಬಂದಿದ್ದೀರಾ, ಮನೆ ದೇವ್ರ ತೊಗೊಂಬಂದಿದ್ದೀರಾ, ಹಬ್ಬ ಬಿಡಬಾರ್ದು, ದೇವ್ರಿಗಾದ್ರೂ ನೀವು ನೈವೇದ್ಯ ಮಾಡಲೇಬೇಕಂತಂದ್ರೆ ಆಯಿತು, ಎಷ್ಟೆಷ್ಟು ದೇವ್ರಿಗೆ ಆಕತ್ತೋ ಅಷ್ಟಷ್ಟು ಮಾಡ್ಕೊತ ಹೋಗತ್ತೀನಿ. ಖುಷಿ ಅನ್ನೋದು ಈ ಜೀವನದಲ್ಲಿ ನನಗೆ ಕೊಟ್ಟೇ ಇಲ್ಲ ದೇವರು. ನೋವು ಈ ಲಕ್ಷ್ಮೀ ಜೀವನಕ್ಕಿಂತನೂ ಕೆಟ್ಟ ಪರಿಸ್ಥಿತಿ ಅನುಭವಿಸಿದ್ದೀನಿ ನಾನು, ಅಷ್ಟೇ ಅರ್ಥ ಮಾಡ್ಕೊಂಬಿಡಿ. ನಾನು ಮದುವೆ ಆಗಿ ಬಂದು ಹದಿನೈದು ವರ್ಷದಿಂದ ನನ್ನ ಜೀವನ ನರಕದಲ್ಲೇ ಬಂದೈತಿ. ಈಗ ಒಂದು ಸ್ವಲ್ಪ ಏನೋಪ್ಪ ದೇವರು ಒಂದಿಟ್ಟು ಅನ್ನ ಕೊಟ್ಟ ನನ್ನಷ್ಟಲ್ಲಿ ತುಳ್ಯಾಕೆ ನೋಡತ್ತಾರ ಜನ. ಅದನ್ನು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ನೀವು ಅರ್ಥ ಮಾಡ್ಕೋತೀರಾ ಅಂತ ಅನ್ಕೊಂಡೇನಿ. ಮಾತು ಜಾಸ್ತಿ ಆದ್ರೆ ಕ್ಷಮೆ ಇರಲಿ, ವಿಡಿಯೋ ನೋಡಿ. ಅಲ್ಲ, ನನ್ನ ಸೊಸಿ ಪಾಪ ಐಶ್ವರ್ಯ ಏನು ಪಾಪ ಮಾಡಿದ್ಲಂತೇಳಿ ಆ ದೇವರು ಆಕೆಗೆ ಇಷ್ಟು ನೋವು ಕೊಡಾಕತ್ತಾನ. ಎಷ್ಟೆಲ್ಲ ನಮ್ಮನ್ನೆಲ್ಲ ಆರೈಕೆ ಮಾಡ್ತಾಳೆ, ಮನೆ ಮಗಳಕ್ಕಿಂತ ಹೆಚ್ಚಾಗಿದ್ದಾಳೆ ನನಗಾಕಿ. ಆಕಿಗೆ ಮಕ್ಕಳಾಗಲ್ಲ ಅಂತಂದ್ರೆ ಆಕೆ ಮನಸ್ಸಿಗೆ, ಆಕೆಗೆ ಈ ವಿಷಯ ಗೊತ್ತಾರ ಆಕೆ ಮನಸ್ಸಿನ್ಯಾಗ ಎಷ್ಟು ನೋವು ಆಗ್ಬಾರ್ದು, ಆಕೆ ಎಷ್ಟು ಕೊರಗಬಾರ್ದು. ಯಾಕೆ ಹಿಂಗೆ ಮಾಡ್ದೆ ದೇವ್ರೆ? ಅಂಥ ಒಳ್ಳೆ ಮುಗ್ಧ ಹುಡುಗಿಗೆ ಯಾಕೆ ಈ ರೀತಿ ಕಷ್ಟ ಕೊಡಕತ್ತಿ ದೇವ್ರೆ? ಏನು ತಪ್ಪು ಮಾಡಿದಾಳಂತ ಇಷ್ಟು ಕಷ್ಟ ಕೊಡಕತ್ತಿ ನೀನೇ ಹೇಳು ದೇವ್ರೆ. ಅಲ್ಲ, ಒಂದು ಒಳ್ಳೆಯವರಾಗಿರೋದನ್ನ ತಪ್ಪನ ದೇವ್ರ? ಒಳ್ಳೆಯವ್ರಾಗಿ ಇರಬಾರ್ದನ, ಕೆಟ್ಟ ಕೆಲಸ ಮಾಡ್ಕೊಂತಾನೆ ಹೋಗ್ಬೇಕನ ಜೀವನದಾಗ. ಅಲ್ಲ, ಆಕಿ ಇಷ್ಟು ಒಳ್ಳೆಕೆಗಿದ್ದಾಳ, ಆಕಿಗೆ ಅಷ್ಟು ನೋವು ಕೊಡಾಕತ್ತಿ ನೀನು. ಅಲ್ಲ ಪಾಪ, ಹುಡ್ದಾಗಿಂದ ಆಕಿ ಚಲೋ ಚಲೋ ತಮ್ಗೇನ ಅದಾಳ, ಹಾಂ ಆಸ್ತಿ ಪಾಸ್ತಿ ಎಲ್ಲ ರಗಡ ಐತಿ, ಚಲೋ ತಮಗೆ ಜೀವನ ಮಾಡ್ಕೊಂತ ಬಂದಾಳ. ಆದ್ರೆ ಈ ಗಂಡ ಮನೆಗೆ ಬಂದ್ಮೇಲೆ ಆಕಿಗೂ ಒಂದು ಮಗು ಆಗಬೇಕು, ನನಗೂ ಒಂದು ಕೂಸಾದ್ರೆ ನಾ ಚಲೋ ತಮಗೆ ಇರ್ತೇನೆ ಅನ್ನೋದು ಆಕಿಗೂ ಆಸೆ ಇರ್ತೈತಿ. ಆದ್ರೆ ದೇವ್ರು ಇಷ್ಟು ಕಲ್ಲಾಗಬಾರ್ದು, ಇಷ್ಟು ಕಲ್ಲಾಗಬಾರ್ದು ಆಕಿ ಜೀವನದಾಗ. ಇಲ್ಲ, ನಾ ಮಾತ್ರ ಬಿಡೋದಿಲ್ಲ, ನಾ ಹೋಗಿ ಹೋಗ್ತಾನೆ ಆ ಕನ್ನಮ್ಮನ ಗುಡಿಗೆ ಹೋಗಿ ನಾ ಕೇಳೇ ಕೇಳ್ತಾನೆ ನನ್ನ ಸೊಸೆಗೆ ಯಾಕೆ ಮಕ್ಕಳಾಗಲ್ಲ ಅಂತ ನಾ ಕೇಳೇ ಕೇಳ್ತೇನೆ. ಆಕಿಗೆ ಮಕ್ಕಳಾಗೋವರೆಗೂ ನಾ ಬಿಡೋದಿಲ್ಲ, ಆಕಿಗೆ ಮಕ್ಕಳಾಗಲಿ ಅಲ್ಲಿವರೆಗೂ ನಾನು ದೇವ್ರ ಹತ್ರ ಹರಕೆ ಹೊರ್ತೇನೆ, ಹ್ಞೂ ಹೆಜ್ಜೆ ನಮಸ್ಕಾರ ಹಾಕ್ತೇನೆ, ನೆಲದ ಮೇಲೆ ಊಟ ಮಾಡ್ತೇನೆ ಅಂತ ಹರಕೆ ಹೊರ್ತೇನೆ ನಾನು. ನನಗೆ ಒಟ್ಟು ನನ್ನ ಸೊಸೆಗೆ ಮಕ್ಕಳಾಗ್ಬೇಕು, ನನ್ನ ಮಗ ಸೊಸೆ ಚಂದ ಇರ್ಬೇಕು ಅಷ್ಟೇ ನಾ ಬಯಸೋದು. ನಾನು ನನ್ನ ಸಣ್ಣ ಮಗ ನನ್ನ ಸೊಸೆನೂ ಬೇಡ ಅನ್ನಂಗಿಲ್ಲ, ಆದ್ರೆ ಆಕೆ ಮಾಡೋ ಕೆಟ್ಟ ಬುದ್ಧಿಗೆ ನಾನು ಆಕಿನ ಇದನ್ನು ಮಾಡೋದಿಲ್ಲ ಅಷ್ಟೇ. ಆದ್ರೆ ಎಲ್ಲರೂ ಚಂದ ಇರಲಿ, ನನ್ನ ಕುಟುಂಬದಾಗ ನನ್ನ ಮಕ್ಕಳು ಚಂದ ಇದ್ರೆ ಅಷ್ಟೇ ಸಾಕಂತೆ. ನಾ ಜೀವನದಾಗ ನನ್ನ ಮಕ್ಕಳಿಗೆ ಬಿಟ್ಟರೆ ನಂಗೆ ಬೇರೆ ಏನೂ ಇದಿಲ್ಲ. ಯಾರಿಗೆ ನೋವು ಆದರೂ ನನಗೆ ಆಗೋದಿಲ್ಲ ನೋವು, ನನ್ನ ಮಗಗಾದರೂ ನನ್ನ ಸೊಸೆಗಾದರೂ ಅದು ನನಗೆ ನೋವು. ನನ್ನ ಗಂಡತ್ತು ಲೆಕ್ಕಕ್ಕೆ ಇಲ್ಲ, ಯಾರಿಗೇನಾದ್ರಾತು ಬಿಟ್ರಾತು, ತಂದಾಗದೇನೋ ತಂದು ಬಿಟ್ರೇನೋ ಹೆಂಗಸರು ಚಟ ಮಾಡ್ಕೊತ ಹೋಗ್ಬಿಡ್ತಾನೆ. ನಾ ಏನು ಮಾಡ್ಲಪ್ಪ ದೇವ್ರೆ, ನಾ ಏನು ಮಾಡಲಿ ಹೇಳು? ನನ್ನ ಮಗಗೆ ಎಷ್ಟು ನೋವಾಗಿರಬಾರ್ದು, ಅವ್ನು ಹೇಳ್ಕೊಳಕತ್ತೇನೆ ಇಲ್ಲ. ಅವನಿಗೂ ಮಕ್ಕಳಂದ್ರೆ ಆಸೆ ಅಲ್ಲೋ. ಯವ್ವ ಅಯ್ಯ ಅವ್ವ ಚಿಂತೆ ಮಾಡ್ಕೊಂತ ಕುಂತ್ಬಿಟ್ಟಾಳೆ ಅಂಬಲ್ಲ ಐಶ್ವರ್ಯ ಅಂತ.
ಅಲ್ಲ, ಆಕಿಗೆ ಮಕ್ಕಳಾಗೋಲ್ಲ, ನಾನು ಅವ್ವಗ ಚಿಂತೆ ಬಿಟ್ಟೈತಿ. ಯಾಕೆ ದೇವ್ರಿ ಹಿಂಗೆ ಮಾಡ್ತಾರ ದೇವರು? ಅಲ್ಲ, ನಮ್ಮ ಅವ್ವನೂ ಕೊರಗುದ, ಅಲ್ಲೇ ಸಂಜುನೂ ಕೊರಗುದ. ಪಾಪಕ್ಕಿಗೆ ಐಶ್ವರ್ಯಾಗ ಏನೂ ಹೇಳಿಲ್ಲ. ಆಕಿ ಅಲ್ಲಿ ಯಾಕೆ ನನ್ನ ಗಂಡ ಬಿಟ್ಟು ಹೋದ ಅಂತ ಆಕಿ. ಹ್ಞೂ ಅಯ್ಯ, ಐಶ್ವರ್ಯನ ಫೋನ್ ಹಚ್ಚಕತ್ತಾಳ, ಏನು ಮಾಡ್ಲಿವ? ಹಲೋ, ಹೇಳವ್ವ ಐಶ್ವರ್ಯ. ಅತ್ತಿ ಏನು ಮಾಡಕತ್ತೀರಿ? ಅಲ್ಲ, ಇವರು ದವಾಖಾನೆ ಕರ್ಕೊಂಡು ಹೋದ್ರ ಅಲ್ಲಿಂದ ಹೋಗಿ ಬಂದು ಹೋಗಿ ಬಂದ್ಮೇಲೆ ಇದು ನಿಮ್ಮ ಅಮ್ಮನ ಮನೆಗೆ ಹೋಗಿ ಬರೋ ನಡಿ ಅಂತಂದ್ರ, ಸರಿ ಆಯ್ತು ನಡಿ, ನಾನು ಅಮ್ಮನ ನೋಡೇ ಇಲ್ಲ ಭಾಳ ದಿನ ಆಯಿತು, ಹೋಗಿ ಬರೋಣ ಅಂತ ಬಂದ್ವಿ. ಆದ್ರೆ ನನಗೆ ಇಲ್ಲೇ ಇರು ಅಂತ ಬಿಟ್ಟು ಹೋಗ್ಬಿಟ್ರತ್ತಿ. ನಂಗೆ ನಿಮ್ಮನ್ನೆಲ್ಲ ಬಿಟ್ಟು ಇರೋಕ್ಕಾಗತ್ತಿಲ್ಲ. ಅಮ್ಮನೂ ಆ ಪಾರ್ಟಿ ಈ ಪಾರ್ಟಿ ಆ ಸಂಗು ಈ ಫಂಕ್ಷನು ಅಂತ ಹೋಗ್ಬಿಡ್ತಾರ. ಅಪ್ಪ ಅಂತೂ ಮುಂಜಾನೆ ಹೋದ್ರೆ ಸಂಜೆಗೆ ಬರ್ತಾರೆ, ಮನೇಲಿ ಯಾರೂ ಇರೋದಿಲ್ಲ. ನನಗರ ಮನ್ಯಾಗ ಕುಂತು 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 ಬ್ಯಾಸರ ಆಗತೈತಿ. ನಿನ್ನೆ ಬಂದೆ, ನಿನ್ನ ತನ ಆದರೂ ಇವ್ರು ಯಾಕೋ ಫೋನು ಹಚ್ಚಿಲ್ಲ ಅತ್ತಿ. ಫೋನ್ ಹಚ್ಚಿರು ಎತ್ತಾಕತ್ತಿಲ್ಲ. ಯಾಕೆ, ಏನಾಗೈತಿ? ಏನಾದರೂ ತೊಂದರೆ ಆಗೈತಲ್ಲ ಅತ್ತಿ ಮನ್ಯಾಗ? ಅಯ್ಯೋ ಇಲ್ಲವಾ, ಇಲ್ಲ, ಏನೂ ತೊಂದರೆ ಆಗಿಲ್ಲ. ಅವ ಏನಂದ್ರೆ ನಿನ್ನೆ ಬಂದ ಬರೋಕ್ಕಂದ್ರೆ ಮಂಜು ಹಿಂಗೆ ನನ್ನ ಹೆಂಡ್ತಿನ ಕರ್ಕೊಂಬರ್ತಾನಂದ. ಅಣ್ಣನಂದ್ರೆ ಅಣ್ಣ ತಮಗೊಂದು ಸ್ವಲ್ಪ ಕಿರಿಕಾತ. ಆಕಿ ಹಿಂಗೆಲ್ಲ ಮಾಡ್ಯಾಳ, ಲಕ್ಷ್ಮಿ ಹಿಂಗೆ ಮಾಡಿದಾಳ, ಮತ್ತೆಲ್ಲ ಮನೆಯವ್ರು ತೊಂದರೆ ಕೊಟ್ಟಾಳ, ಆಕಿನ ಯಾಕೆ ಕರ್ಕೊಂಬರ್ತಿ, ಇನ್ನೊಂದು ಸ್ವಲ್ಪ ಬುದ್ಧಿ ಕಲೀಲಿ ಬಿಡಂತ ಇವ್ ಸಂಜು. ಮಂಜು ಬಿಟ್ರೆ ಆಕಿ ಮತ್ತೆ ಎಲ್ಲಿದು ಏನಾರ ಕೆಟ್ಟ ಚಲ ಕೆಟ್ಟ ಚಟ ಕಲಿತ್ರೆ ಏನು ಮಾಡೋದು, ನಾ ಗಂಡ ಬಿಟ್ಟು ಬಿಡಂತೇಳಿ ಮಂದಿನ ಗಂಡಸರು ನೋಡ್ಕೊಂತ ಹೋದ್ರೆ ಏನು ಮಾಡಲಿ, ಅದಕ್ಕೆ ನಾನು ಹೆಂಡ್ತಿನ ಕರ್ಕೊಂಬಂದು ಮನ್ಯಾಗ ಇಟ್ಕೊತಾನೆ. ಎಷ್ಟೋ ಮದುವೆ ಆಗೈತೆ ಅಂದಮೇಲೆ ಏನೋ ತಪ್ಪು ಮಾಡಿದ್ರು ಅದನ್ನು ತಿದ್ದಿ ಬುದ್ಧಿ ಹೇಳಿ ಅವ್ರಿಗೆ ತಿಳುವಳಿಕೆ ಹೇಳೋದು ಚಲೋ ಅಂತೇಳಿ ಅವ ಇವ ಬ್ಯಾಡಂತ ಇವ ಇಬ್ಬರು ಆದಾಗ ನಾನು ಏನು ಮಾತಾಡಲಿ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ನಿ. ಅವ ಕರ್ಕೊಂಬರ್ತಾನಂತ ಹೋದ. ಆತ ನಿನ್ನೆ ಆ ಟೆನ್ಷನ್ದಾಗ ನಿಂಗೆ ಫೋನ್ ಹಚ್ಚಿಲ್ಲ ಆಮೇಲೆ ಇವತ್ತು ಇಬ್ಬರು ಮಾತಾಡ್ಕೊಂತ ಮಾತಾಡ್ಕೊಂತಾನೆ ಹನ್ನೆರಡು ಗಂಟೆ ಆಗಿತ್ತು. ಏಳೋದ ಏಳೆ ಮಾಡಿ ಎದ್ಬಿಟ್ಟ. ಹುಡು ಹುಡು ತಿಂದ ಬಡ ಬಡ ಹೋಗೇ ಬಿಟ್ಟ. ಅದೇನೋ ಅಲ್ಲಿ ಇವು ಬರುವುದಾವಂತಪ್ಪ, ಗೋಡ ಲೋಡ್ಗಳು ಏನೋ ಫ್ರಿಜ್ಜಿನೂ ಇವೆಲ್ಲ ಅವೆಲ್ಲ ಲೋಡ್ ಇಳಿಸೋದಾವಂತ. ಅದೇ ಕೆಲಸದಾಗ ಏನಾರ ಇರಬೇಕು. ಉಣ್ಣಾಕು ಬಂದಿಲ್ಲ, ಚಹಾ ಕುಡ್ದು ಹೋಗ್ಯಾನ ನೋಡಿ ಹರ್ಯಾಗ, ಈ ಕಡೆ ತಿರುಗಿ ನೋಡಿಲ್ಲ ಮನೆ ಕಡೆ. ಅದಕ್ಕೆ ಮತ್ತು ನಾನು ಯಾಕೆ ಸುಮ್ಮನಾದ್ನಂದ್ರೆ ಆಕಿ ಬರಾಕತ್ತಾಳ, ಆಕಿ ಬಂದ ಒಂದು ಎರಡು ದಿನ ಬುದ್ಧಿ ಕಲೀಲಿ ಅಂತ. ಈಗ ನೀ ಇದ್ದೆ ಅಂದ್ರೆ ನೀ ಮಾಡಾಕ ಹೊಕ್ಕಿ ಓಡಾಡಿ ನಿತ್ತ, ಆಕಿ ಮುಂದೆ ಮಾಡಾಕ ಬರೋದಿಲ್ಲ. ನೀ ಅದಿ ಅಂತೆ ಸುಮ್ಮನೆ ಬಿಡ್ತಾಳೆ. ಆಕಿಗೆ ಒಂದು ಎರಡು ದಿನ ಬುದ್ಧಿ ರೀತಿ ಹೇಳೋದೈತೆ. ನಾ ಒಂದು ಎರಡು ದಿನ ಆಕಿಗೆ ಬುದ್ಧಿ ಹೇಳ್ತಾನೆ. ಆ ಜಾನ್ವಿ ಬರಲಿ, ಆಕಿಗೆ ಬುದ್ಧಿ ಕಲಿಸ್ತಾನೆ. ಈಗ ಆಕಿ ಬರೋದಕ್ಕನ ಆರಾಮಿಲ್ಲ ಅಂತ ಮಲ್ಕೋತೇನೆ. ಅವಾಗ ಮನೆಗಿಂದ ತೆಗ್ದು ಆಕಿ ಮಾಡಬೇಕಲ್ಲ, ಎಲ್ಲ ಮಾಡ್ತಾಳಲ್ಲ ಅವಾಗ. ಅವಾಗ ಹೆಂಗೆ ಮಾಡ್ತಾಳ, ಹೆಂಗೆ ಏನಂತ ಎಲ್ಲ ಆಕಿಗೆ ಬುದ್ಧಿ ಹೆಂಗೆ ಕಲಿಸ್ಬೇಕು ಆ ರೀತಿ ಕಲಿಸ್ತಾನೆ. ಈಗ ಆಕಿ ಬರ್ಬೇಕಿನ್ನ ಅತ್ತಿಗೆ ನಮ್ಮ ನಾದ್ನಿಗೆ ಆಯ್ತು, ನಮ್ಮ ನೆಗ್ಯಾನಿಗೆ ಆಯ್ತು, ನಾ ಮಾಡಿದ ತಪ್ಪಾಗೈತಿ, ಇನ್ನು ಮುಂದೆ ಈ ಮನೆ ಬಿಟ್ಟು ಹೋಗೋದಿಲ್ಲ, ಇಲ್ಲೇ ಬಿದ್ದಿರ್ತಾನೆ ಅನ್ಬೇಕಾಕಿ. ಆ ರೀತಿ ಆಕಿಗೆ ಬುದ್ಧಿ ಕಲಿಸ್ತಾನ. ನೀ ಏನು ಚಿಂತೆ ಮಾಡಬೇಡ, ಒಂದು ವಾರ ಅಲ್ಲೇ ಇರ್ನಿ. ಹ್ಞೂ ಒಂದು ವಾರ ಅತ್ತಿ ಆಗೋದಿಲ್ಲ ಅತ್ತಿ, ಇಲ್ಲ ಒಂದೇ ದಿನ ಇರೋಕ್ಕಾಗೋತಿಲ್ಲ, ಮನೇಲಿ ಯಾರಿಲ್ಲ, ಒಬ್ಬಾಕೆ ಎಷ್ಟಂತ ಕುಂಡ್ರಲಿ. ಅವಾಗೇನೋ ನಾನು ಕಾಲೇಜು ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ ಹೋಗಿದ್ದೆ, ಇವಾಗ ಯಾವ ಫ್ರೆಂಡ್ಸು ಇಲ್ಲ, ಎಲ್ಲ ಮದುವೆ ಆಗಿ ಹೋಗಿದ್ದಾರೆ. ನನಗೆ ಒಬ್ಬಾಕಿಗೆ ಇರೋಕ್ಕಾಗಲ್ಲ ಅತ್ತಿ, ನಾನು ಎರಡು ದಿನ ಬಿಟ್ಟು ಬಂದ್ಬಿಡ್ತೀನಿ.
ನೋಡೋಣ, ನಾ ಆಕಿ ಬರಲಿ, ಇವತ್ತು ಬರಾತಾಳಕಿ. ನೀನು ಏನು ಚಿಂತೆ ಮಾಡಬೇಡ. ಹಾಂ, ನಾನು ನಿಂಗೆ ಫೋನ್ ಹಚ್ತೀನಿ. ಊಟ ಮಾಡಿದೆ ಇಲ್ಲ? ಹ್ಞೂ ಅತ್ತೆ. ಅತ್ತಿ, ದವಾಖಾನಿಗೆ ಹೋಗಿದ್ವಲ್ಲ, ಮತ್ತು ನಂಗೆ ಯಾಕೋ ತಿಂಗಳು ಮುಟ್ಟ ಬಂದಿಲ್ಲ. ಅದಕ್ಕೆ ನಾನು ಡಾಕ್ಟ್ರನ್ನ ಕೇಳಿದ್ರೆ ಅವರು ಏನೂ ಹೇಳಲಿಲ್ಲ. ನಾನು ನಿತ್ತತಿ ಪ್ರೆಗ್ನೆಂಟ್ ಇರಬೇಕು ಅಂದ್ಕೊಂಡಿದ್ದತ್ತಿ, ಅದೇನೂ ಆಗಿಲ್ಲ ಅತ್ತಿ. ನಾನು ಅಲ್ಲ, ನನಗೂ ಮಗು ಬೇಗ ಆಗಬೇಕು ಲಕ್ಷ್ಮಿಗತೆ ಅಂತ ಆಸೆ ನನಗೂ ಆಗುತ್ತಲ್ಲ ಅತ್ತಿ. ಅಯ್ಯೋ ಸಸಿ, ಮದುವೆ ಆಗಿ ಎಷ್ಟು ದಿನ ಆತವ ಐಶ್ವರ್ಯ? ಹಾಂ, ಈಗ ಒಂದು ವರ್ಷನೂ ಆಗಿಲ್ಲ ಇನ್ನ. ಅಲ್ಲ, ನೀ ಇಷ್ಟು ಲಘು ಮಗು ಬೇಕಂತೀಯಲ್ಲ, ಇನ್ನೊಂದು ಸ್ವಲ್ಪ ಗಂಡ ಹೆಂಡತಿ ಅಡ್ಡಾಡ್ರಿ, ಎಂಜಾಯ್ ಮಾಡ್ರಿ ಏನ. ಆಮೇಲೆ ಮಕ್ಳ ಮರಿ ಮಾಡ್ಕೊಂತ್ರೆ. ಇಷ್ಟು ಲಘು ಮಕ್ಳ ಮಾಡ್ಕೊಂಡು ಏನು ಮಾಡ್ತೀರಿ? ಹಾಂ, ಲಕ್ಷ್ಮಿಗಳು ಅತ್ತಿ ಗಂಟು ಬಿದ್ದಿಲ್ಲ, ಮಕ್ಕಳಿಲ್ಲ ಮಕ್ಕಳಿಲ್ಲ ಮಕ್ಕಳಲ್ಲ ಅಂತೆ ಬಂಜ್ ಬಂಜ್ ಅಂತೆ, ಅದಕ್ಕೆ ಕೊಟ್ಟಿಲ್ಲ ನಿತ್ಲ. ನಾ ಹಂಗಂಟ ಗಂಟದು ಬಿಡುದಿಲ್ವ, ಹೋಗ್ಲಿ ಒಂದು ನಾಲ್ಕೈದು ವರ್ಷ ಆರಾಮ್ ನೀವು ಅಡ್ಡಾಡಲ್ಲಿ ಅಡ್ಡಾಡ್ರಿ, ಸುತ್ತಾಡ್ರಿ, ಎಂಜಾಯ್ ಮಾಡ್ರಿ, ಆಮೇಲೆ ಮಕ್ಳ ಮರಿ ಇವೆಲ್ಲ ಬ್ಯಾಡವ. ಹಾಂ, ಮಕ್ಳ ಮರಿ ಚಿಂತೆ ಬಿಡಿ, ತಲೆಯಾಗಿಂದ ತೆಗೆದು ಹಾಕದನು. ಇಲ್ಲ ಅತ್ತಿ, ನಾನು ಮೊದಲು ಒಂದು ಮಗು ಮಾಡಿಕೊಂಡು ಆ ಮಗುನ ನಿಮ್ಮ ಕೈಯಲ್ಲಿ ಕೊಟ್ಟು ನೀವು ಅದನ್ನ ಆಟ ಆಡಿಸ್ಕೊಂತ ಕುಂದರ್ರಿ, ನಾನು ನನ್ನ ಗಂಡ ಹೋಗ್ತೀವಿ. <laughs> ಆಯ್ತವ, ಆಯ್ತು, ಅಷ್ಟೇ ಮಾಡುವಂತೆ. ಊಟ ಮಾಡಿದೆ? ಏನು ತಿಂದಿ? ಹ್ಞೂ, ಪೂರಿ ಮಾಡಿದ್ರತ್ತಿ ಇವತ್ತು, ಪೂರಿ ಮಾಡಿದ್ರಾ, ಅದಕ್ಕೆ ಪೂರಿ ತಿಂದೆ. ಅಮ್ಮ ಪಾಲ್ಟಿ ಐತಿಗಪ್ಪ ಒಂದು, ಹೋಗ್ಬೇಕು ನಾ ಫಂಕ್ಷನ್ ಐತಂತ ಹೋಗೇ ಬಿಟ್ಟ. ಹ್ಞೂ ಸರಿ ಆಯ್ತು. ನಿಂಗೆ ಏನ್ರ ಹಂಗೆ ಜೀವ ಗಮನಿಸ್ಲಿಲ್ಲ ಅಂದ್ರೆ ಬೇಕಾದ್ರೆ ಒಂದು ಎರಡು ದಿನ ಲಕ್ಷ್ಮಿನ ಕಳಿಸ್ಲೇನಾ? ಅಯ್ಯೋ ಲಕ್ಷ್ಮಿನ ಭಾಳ ಖುಷಿ ಆಗತ್ತೆ ನಂಗೆ, ಮೊದಲು ಕಳಿಸ್ಕೊಡಿ. ಸಂಜೆ ಬರೋಣ ಹೇಳಿ ಲಕ್ಷ್ಮಿನ ಕಳಿಸ್ಕೊಟ್ಬಿಡಿ ನಮ್ಮ ಮನೆಗೆ. ಹ್ಞೂ ಅಷ್ಟೇ ಮಾಡ್ತಾನೆ ತಗೋ. ಯಾಕಂದ್ರೆ ಲಕ್ಷ್ಮಿ ಇದ್ಲಂದ್ರೆ ಮಾಡಾಡಕ್ಕೆ ಓಡಾಡ್ತಾಳ. ಆ ಜಾನ್ವಿನ ಬುದ್ಧಿ ಕಲಿಸ್ಬೇಕಂದ್ರೆ ಲಕ್ಷ್ಮಿನೂ ಇರಬಾರ್ದು ಇಲ್ಲಿ, ನೀನು ಇರಬಾರ್ದು. ನಾವು ಒಬ್ಬಕ್ಕೆ ಇರ್ಬೇಕಾಕಿ ನಾಳೆಗೂ ಕುಡ್ಸಕ್ಕೆ ಏನ. ಅದಕ್ಕೆ ಲಕ್ಷ್ಮಿನೂ ಈ ಸಂಜೆ ಬರ್ತಾನೆ ಊಟಕ್ಕೆ, ಅವನ ಜೊತೆ ನಿಮ್ಮ ಮನೆಗೆ ಕಳಿಸ್ಕೊಟ್ಬಿಡ್ತಾನೆ ನೋಡಂಗಾರ. ಹಾಂ ಸರಿ ಆಯ್ತತ್ತೆ, ಭಾಳ ಖುಷಿ ಆಯ್ತು ನಂಗೆ. ನನ್ನ ಜೊತೆ ಲಕ್ಷ್ಮಿ ಬಂದಿರ್ತಾಳಂದ್ರೆ ನಂಗೆ ಏನು ಬೇಡ, ನಂಗೆ ಅಲ್ಲಿ ಬರೋದೇ ಬೇಡ, ನಾನೇ ಇಲ್ಲೇ ಇರ್ತೀನತ್ತೆ. ಖುಷಿ ಅಷ್ಟು ಖುಷಿ ಆಗತೈತಿ. ಏನು ಮಾಡ್ಸ್ಲಿ ಲಕ್ಷ್ಮಿಗೆ ಏನು ಇಷ್ಟ ಆತೆ? ಅಯ್ಯೋವ್ವ, ಆಕಿಗೆ ಏನು ಇಷ್ಟ? ನಮ್ಮ ಮನ್ಯಾಗ ಅವಾಗ ಇದ್ದದ್ದಿರ್ತಿತ್ತ ಇಲ್ಲದಿರ್ತಿತ್ತ, ಏನು ಇರ್ತಿತ್ತು ಅದನ್ನ ತಿಂದು ಕುಂತ ಆಟ ಆಡ್ತಿದ್ದು ಮಕ್ಕಳು. ಈಗೆಲ್ಲ ಬೇಕಾಗ್ತೈತೆವ ಅದು ಇದು ಅಂತೇಳಿ. ಮೊದಲೆಲ್ಲೇ ಇವ ಅನ್ನ ರೊಟ್ಟಿ ತಿನ್ನಕ್ಕೆ ಇದನ್ನ ಮಾಡ್ತಿದ್ದು ಗೊತ್ತೈತನ. ಆಕಿಗೆ ಏನು ಇಷ್ಟ ಇಲ್ಲ, ಆದ್ರೂ ಆಕಿಗೆ ಇದು ಏನದ ಬಾಳೆಹಣ್ಣು ಹಾಕಿ ಶಿರಾ ಮಾಡ್ತಾರಲ್ಲ ಅದು ಭಾಳ ಇಷ್ಟ. ಆಮೇಲೆ ಹೋಳ್ಗೆ, ಬ್ಯಾಳಿ ಹೋಳ್ಗೆ ಅಂದ್ರೆ ತುಪ್ಪ ಹಾಕೊಂಡು ಬ್ಯಾಳಿ ಹೋಳ್ಗೆ ಮಾಡ್ರೆ ಸಾಕು, ನಾಲ್ಕು ಐದು ಬಿಸಿ ಬಿಸಿವ ತಿಂತಿದ್ಲು. ಹೌದಾ, ಸರಿ ಹಂಗಾದ್ರೆ. ತುಪ್ಪ ಅಂತೂ ಮನೇಲಿ ರಗಡ ಐತೆ, ಕೆಲಸದವ್ರು ಅದಾರ, ಬ್ಯಾಳೆ ಹಾಕಿ ಹೋಳ್ಗೆ ಮಾಡಕ್ಕೆ ಹಚ್ತೀನಿ. ಹಂಗೆ ಚಪಾತಿ ಮಾಡಿ ಹೆಸ್ರು ಕಾಳು ಪಲ್ಯ ಮಡಿಕೆ ಕಾಳು ಪಲ್ಯ ಮಾಡಕ್ಕೆ ಹಚ್ಚಿ ಕೋಸಂಬರಿ ಮಾಡಿಸ್ತೀನಿ. ಶೀರಾನ ನಾಳೆ ಮಾಡಿಸ್ತೀನಿ. ಎಲ್ಲ ಒಂದೇ ತಲ ಥರ ಅಂದರೆ ಇದಾಗಲ್ಲ, ಒಂದು ನಾಡಿದ್ದು ಜಾಮೂನು ಮಾಡಿಸ್ತೀನಿ. ಏನೋ ಒಂದು ದಿನ ಒಂದೊಂದು ವೆರೈಟಿ ತಿಂತಂತೆ. ಅತ್ತೆ ನಿಮ್ಗೇನಾದ್ರೂ ಬೇಕಾ ಕೊಟ್ಟು ಕಳಿಸ್ಲಾ ಸಂಜೆ ಕೈಲಿ? ಹಾಂ ಹಾಂ, ಬರುವಾಗ ಹೋಳ್ಗೆ ಮಾಡ್ರ ಕೊಟ್ಟು ಕಳಿಸುವ, ನಂಗೂ ಹೋಳ್ಗೆ ಅಂದ್ರೆ ಭಾಳ ಇಷ್ಟ. ಹಾಂ ಹ್ಞೂ ಸರಿ ಅತ್ತೆ, ಸಂಜೆ ಇಲ್ಲೇ ಊಟ ಮಾಡಿ ಬರ್ತಾರೆ ಸಂಜೆಗೆ, ಅವ್ರನ್ನ ಸಂಜೆಗೆ ಊಟ ಮಾಡಿ ಬರುವಾಗ ನಿಮ್ಮ ಕೈಯಾಗ ಡಬ್ಬಿಗೆ ಹಾಕಿ ಕೊಟ್ಟು ಕಳಿಸ್ತೀನಿ ಹೋಳ್ಗಿನ. ಹ್ಞೂ ಆಯ್ತು ತಗೋ, ಇಡ್ಲಾ? ಹ್ಞೂ ಅತ್ತಿ.
ಅಯ್ಯೋ ದೇವ್ರೆ, ನನ್ನ ಸೊಸಿ. ಯವ್ವ, ಏನವ ಅಲ್ವೇ, ಯಾರ ಜೊತೆ ಮಾತಾಡಕತ್ತಿದ್ದಿ? ನನಗಿಷ್ಟ ಆಗಿದ್ದೆಲ್ಲ ಹೇಳಕತ್ತಿದ್ದಿ, ಇಲ್ಲೇ ನಿಂತು ಕೇಳಿಸ್ಕೊಳತ್ತಿ. ನಾ ಯಾರ ಜೊತೆ ಮಾತಾಡತ್ತೀನಿ ಅಂತ ಗೊತ್ತಿಲ್ಲನ? ಐಶ್ವರ್ಯ ಹಚ್ಚಿದ್ಲು ಫೋನ, ನನಗೆ ಇಲ್ಲಿ ಇರಾಕಾಗತ್ತು, ಬಂದು ಕರ್ಕೊಂಡು ಹೋಗ್ಬರ್ರಿ ಅಂತ ಒಂದು ಹಠ ಅಂದ್ರೆ ಹಠ. ನಿಂದ್ರ ಭಾಳ ಅಲ್ಲಿ, ನಾ ಇಲ್ಲಿ ಇರೋದಿಲ್ಲ, ನಾನು ಕರ್ಕೊಂಡು ಹೋಗ್ರಿ, ನಾನು ಕರ್ಕೊಂಡು ಹೋಗ್ರಿ ಅಂತ. ಅದಕ್ಕೆ ನಾ ಏನನ್ನಿ, ಇಲ್ಲವಾ ಒಂದು ಎರಡು ದಿನ ಇರು, ಆ ಜಾನ್ವಿ ಬರತ್ತಾಳ, ಆಕಿಗೆ ಬುದ್ಧಿ ಕಲ್ಸೋನು ಅಂತಾನೆ. ಅದಕ್ಕೆ ಆತು ತಗೋರಿ ಅಂತ ಅಂದ್ಲ. ಆಕೆಗೆ ಒಬ್ಬಾಕೆ ಇರಾಕ ಆಗೋದ ಇಲ್ಲ ಅನ್ನಕತ್ತಾಳ. ಆಕೆ ಮತ್ತೆ ನಿಂದ್ರದ ಇಲ್ಲ. ಆಕೆಗೆ ಇಲ್ಲಿದ್ರೆ ರೂಢ ಆಗ್ಬಿಟ್ಟೈತಲ್ಲ. ಈಗ ನಾವೆಲ್ಲರೂ ಮನ್ಯಾಗ ಇಲ್ಲೇ ತುಂಬ ಇರ್ತೇವೆ, ಆಕೆಗೆ ಮನೆ ತುಂಬಿದಂಗೆ ಅನಿಸ್ಬಿಟ್ಟೈತಿ. ಅಲ್ಲಿ ಒಬ್ಬಾಕೆ ಇದ್ದಿದ್ದಕ್ಕಿಗೆ ಕುಂದ್ರಾಕ್ಸದಕ್ಕೆ ಆಗ್ಬತ್ತತಿ ಅಂತ ಅನ್ನಕತ್ತಿದ್ಲ. ಅದಕ್ಕೆ ಲಕ್ಷ್ಮೀನ ಕಳಿಸ್ಕೊಡ್ತಾನೆ, ಕೂನದು ಕುಪ್ಪಳ್ಸಾಕತ್ತ ಲಕ್ಷ್ಮಿ ಏನೋ ಏನು ಕೊಕ್ಕಾಟ ಹೊಡ್ದಾಗ ಆತಾಳ, ನಂಗೆ ಭಾಳ ಖುಷಿ ಆತತಿ ಲಕ್ಷ್ಮೀನ ಕಳಿಸ್ಕೊಡು ಅಂತ. ಎಟ್ಟರ ಕಾಜಿ ನಿನ್ನ ಮ್ಯಾಲಕ್ಕಿ. ಅವ್ವ, ನಾ ಯಾವ ವಿಷಯದಾಗೂ ಪುಣ್ಯ ಮಾಡಿಲ್ಲ ಅಂದ್ರು ಸಂಜುನ ಹೆಂಡತಿನ ನಮ್ಮ ತಮ್ಮನ ಹೆಂಡತಿ ಅಂತೇಳಿ ಪಡ್ಯಾಕ ಪುಣ್ಯ ಮಾಡಿದ ನೋಡ್ಬೆ ಅಲ್ಲೋ. ಹೌದಯ್ಯವ, ಜೀವನದಾಗ ಒಳ್ಳೆಯವ್ರಿಗೆ ಎಲ್ಲಾರ ಒಬ್ರು ಒಳ್ಳೆಯವ್ರು ಇದ್ದೇ ಇರ್ತಾರೆ. ಅದು ನಮ್ಗೆ ಕಣ್ಣಿಗೆ ಬಿದ್ದಿರಲ್ಲಷ್ಟ ಆ ದೇವರು ಎಲ್ಲಾರ ನಿಂತು ನಮ್ಗೆ ದೇವ್ರ ರೂಪದಾಗ ಅವ್ರನ್ನ ಸಹಾಯ ಮಾಡಿಸ್ತಿರ್ತಾನೆ. ನಿನಗೆ ಆಕೆ ಸಿಕ್ಕಾಳ, ನನಗೂ ಆಕೆ ಸಿಕ್ಕಾಳ. ಹ್ಞೂ, ಈಕಿಗೆ ನಾ ಬುದ್ಧಿ ಕಲಿಸ್ಬೇಕಂದ್ರೆ ಈಗ ನೀ ಏನು ಮಾಡಬೇಕು? ಸೀದಾ ಎಲ್ಲಿಗೆ ಹೋಗ್ಬೇಕು ನೀ? ಅಲ್ಲಿ ಹೋಗಬೇಕು, ಅಲ್ಲೇ ಇರ್ನಿ ಐಶ್ವರ್ಯ ಜೋಡಿ. ನಾನು ಆತು ಥಂಡಿ ಜ್ವರ ಬಂದು ನಂಗೀಗ ರಗ್ ಹೊತ್ಕೊಂಡು ಮಕ್ಕೋತಾನೆ ಏನ ಅಲ್ಬೇ, ಈಗಾರ ಇಲ್ಲೇ ಕುತ್ಕೊಂಡು ಮಾಡಿದ ಕತೆ, ಈಗ ಥಂಡಿ ಜ್ವರ ಬಂದಂತೆ ಎಲ್ಲಿ ಬಂದ ನೀ ಥಂಡಿ ಜ್ವರ? ಸುಳ್ಳು ಹೇಳಕತ್ತೇನ? ಅದಲ್ಲಿ ಆ ಜಾನ್ವಿ ಬುದ್ಧಿ ಕಲಿಸ್ಬೇಕಂದ್ರೆ ನಾ ಮಾಡಬೇಕಲ್ಲ ಮತ್ತೆ. ಥಂಡಿ ಜ್ವರ ಬಂದಂತ ರಗ್ ಹೊತ್ಕೊಂಡು ಮಕ್ಕೊಂಡ್ಬಿಡ್ತೇನೆ. ಅವಾಗ ಅಯ್ಯೋ ನಮ್ಮ ಅವ್ಗೆ ಆರಾಮಿಲ್ಲ, ಕಸಾರ್ಕ್ ಬಂದತ್ತಂತ ಹೇಳಿ ಜಾನ್ವಿನೇ ಕೆಲಸ ಮಾಡಕಸ್ತಾನ. ಹೌದನವೇ? ಆತ್ ಬಿ, ಅಷ್ಟ ಮಾಡಂಗಾರ. ಹ್ಞೂ.